KrimeScene ನಮ್ಮ ಊರಿಗಾಗಿ, KrimeScene ಶಕ್ತಿ ನಿನ್ನ ಕೈಲಿ. ಭಯವ ಬಿಡು, ನಿಶ್ಚಿಂತನಾಗು. KrimeScene ದನಿ ನೀನಾಗು, ಸತ್ಯವ ಹೇಳೋ. ನಮ್ಮ ರಕ್ಷಣೆ ನಮ್ಮ ಜವಾಬ್ದಾರಿ. ಓ! ಕಣ್ಣ ಮುಂದೇನಾದ್ರೂ ತಪ್ಪು ನಡೆದರೆ ನಿಮ್ಮ ಫೋನೇ ಸಾಕು, KrimeScene ಇರಲಿ ಕೈಲಿ. ಒಂದೇ ಕ್ಲಿಕ್ ಮಾಡಿ ದೃಶ್ಯ ಸೆರೆ ಹಿಡಿ, KrimeSceneಗೆ ಕಳುಹಿಸಿ ಗುರುತು ಇಲ್ಲದೆ. ಸಮಯಸ್ಥಳರೆಲ್ಲ KrimeScene ತಾನಾಗೆ ತೆಗೆದುಕೊಳ್ಳುತ್ತಿದೆ. ನಿಮ್ಮ ಸುರಕ್ಷತೆಗಾಗಿ KrimeScene ಸಿದ್ಧವಿದೆ. KrimeScene ನೀ ನಮಗಾಗಿ, KrimeScene ನಮ್ಮ ಊರಿಗಾಗಿ. KrimeScene ಶಕ್ತಿ ನಿನ್ನ ಕೈಲಿ, ಭಯವ ಬಿಡು, ನಿಶ್ಚಿಂತನಾಗು. KrimeScene ದನಿ ನೀನಾಗು, ಸತ್ಯವ ಹೇಳೋ. ನಮ್ಮ ರಕ್ಷಣೆ ನಮ್ಮ ಜವಾಬ್ದಾರಿ. KrimeScene A I ತಕ್ಷಣವೇ ವಿಶ್ಲೇಷಿಸುವುದು, ಯಾವುದು ನಿಜ ಯಾವುದು ತಪ್ಪು ಬೇಗನೆ ತಿಳಿಯುವುದು. ಅಪಾಯದ ಕರೆ ಬಂದಾಗ ಎಚ್ಚರಗೊಳ್ಳು ನಮ್ಮ ಸಮುದಾಯ. KrimeSceneನಿಂದ ತಪ್ಪಿಸೋಣ ಎಲ್ಲ ದುರಿತ ನ್ಯಾಯ. ತುರ್ತು ಸಹಾಯ ಬೇಕಿದ್ದರೆ KrimeScene ಈ ಸಂಪೂರ್ಣ ಸುರಕ್ಷಾ ಹಬ್ ನಿಮ್ಮ ಜೇಬಿನೊಳಗೆ. ನಾವೆಲ್ಲ ಒಂದಾದರೆ ಶಕ್ತಿ ಹೆಚ್ಚು. ಒಂದೇ ಒಂದು ವರದಿ KrimeSceneನ ಕರೆ, ಸುರಕ್ಷಿತ ಸಮಾಜ ನಮ್ಮ ಕನಸು.